ಹೇಗಿದ್ದೀರಾ ಎಲ್ಲರೂ? ಇಡೀ ಕರ್ನಾಟಕದಲ್ಲಿ ಈಗ ಟ್ರೆಂಡಿಂಗ್ನಲ್ಲಿರೋ ಒಂದೇ ಒಂದು ಸುದ್ದಿ ಅಂದ್ರೆ ಅದು ನಮ್ಮೆಲ್ಲರ ಫೇವರೇಟ್ ಮಾತಿನ ಮಲ್ಲಿ ಆಂಕರ್ ಅನುಶ್ರೀ ಅವರ ಮದುವೆ. ಹೌದು, ಕೊನೆಗೂ ಅನುಶ್ರೀ ಅವರು ರೋಷನ್ ಅವರ ಜೊತೆ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆದ್ರೆ ಈ ಮದುವೆ ಜೊತೆಗೆ ಎರಡು ದೊಡ್ಡ ಪ್ರಶ್ನೆಗಳು ಕೂಡ ವೈರಲ್ ಆಗಿವೆ. ಒಂದು, ಅನುಶ್ರೀ ಮದುವೆಯಾಗಿರೋ ರೋಷನ್ ನಿಜವಾಗಿಯೂ ನೂರಾರು ಕೋಟಿಯ ಒಡೆಯನಾ? ಎರಡು, ಮದುವೆಯಾದ ಮೇಲೆ ಅನುಶ್ರೀ ಇನ್ನು ಆಂಕರಿಂಗ್ ಮಾಡಲ್ವಾ? ಅನುಶ್ರೀ ಮದುವೆಯ ಸುದ್ದಿ ಹೊರಬೀಳುತ್ತಿದ್ದಂತೆ ಅವರು ಮದುವೆಯಾಗುತ್ತಿರುವ ಹುಡುಗ ಮುನ್ನೂರು ಕೋಟಿ, ಆರ್ನೂರು ಕೋಟಿಯ ಒಡೆಯ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಎಲ್ಲೆಡೆ ಸುದ್ದಿ ಹಬ್ಬಿತ್ತು. ಆದ್ರ ಈ ಸುದ್ದಿಯಲ್ಲಿ ನಿಜ ಎಷ್ಟು? ಇದಕ್ಕೆ ಸ್ವತಃ ಅನುಶ್ರೀ ಮತ್ತು ರೋಷನ್ ಅವರೇ ಉತ್ತರ ಕೊಟ್ಟಿದ್ದಾರೆ. ಮದುವೆಯ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅನುಶ್ರೀ, ಅದೆಲ್ಲ ಸುಳ್ಳು ಸುದ್ದಿ, ರೋಷನ್ ಒಬ್ಬ ಸಾಮಾನ್ಯ IT ಉದ್ಯೋಗಿ, ಅವರೊಂದು ಸಾಮಾನ್ಯ ಕುಟುಂಬದಿಂದ ಬಂದವರು ಎಂದು ಸ್ಪಷ್ಟಪಡಿಸಿದ್ದಾರೆ. ಆಗ ಪಕ್ಕದಲ್ಲೇ ಇದ್ದ ರೋಷನ್ ಅವರು ನಗುತ್ತಲೇ, ನಿಮ್ಮೆಲ್ಲರ ಹಾರೈಕೆಯಿಂದ ನಾನು ಮುಂದೆ ಕೋಟಿ ಕೋಟಿ ಒಡೆಯ ಆಗಬಹುದು ಎಂದು ಹೇಳುವ ಮೂಲಕ ಎಲ್ಲಾ ವದಂತಿಗಳಿಗೆ ತಮಾಷೆಯಾಗಿಯೇ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಅಂದಹಾಗೆ ರೋಷನ್ ಅವರು ಮೂಲತಃ ಕೊಡಗಿನ ಕುಶಾಲನಗರದವರಾಗಿದ್ದು, ಅನುಶ್ರೀ ಅವರಿಗಾಗಿ ಬಿರಿಯಾನಿ, ಫಿಶ್ ಫ್ರೈ ಎಲ್ಲವನ್ನೂ ಮಾಡಿಕೊಡುತ್ತಾರಂತೆ. ಇನ್ನು ಮುಂದೆ ಅನುಶ್ರೀ ಆಂಕರಿಂಗ್ ಮಾಡಲ್ವಾ? ನಿರೂಪಕ. ಇದು ಅಭಿಮಾನಿಗಳನ್ನು ಕಾಡುತ್ತಿದ್ದ ಅತಿ ದೊಡ್ಡ ಪ್ರಶ್ನೆ. ಮದುವೆಯಾದ ಮೇಲೆ ಅನುಶ್ರೀ ಇನ್ನು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳುವುದಿಲ್ಲವೇನೋ ಎಂದು ಹಲವರು ಬೇಸರಗೊಂಡಿದ್ದರು. ಆದರೆ ಈ ಪ್ರಶ್ನೆಗೆ ಅನುಶ್ರೀ ಕೊಟ್ಟ ಉತ್ತರ ಕೇಳಿ ನೀವೆಲ್ಲರೂ ಖುಷಿ ಪಡುತ್ತೀರಿ. ಇನ್ನು ಮುಂದೆ ಆಂಕರಿಂಗ್ ಮಾಡ್ತೀರಾ ಎಂದು ಕೇಳಿದಾಗ ಅವರು, ಖಂಡಿತ ಮಾಡ್ತೀನಿ, ನಾಡಿದ್ದೇ ನಾನು ಡ್ಯೂಟಿಗೆ ಜಾಯಿನ್ ಆಗ್ತಿದ್ದೀನಿ, ರೋಷನ್ ಕೂಡ ತಮ್ಮ ಡ್ಯೂಟಿಗೆ ಹೋಗ್ತಾರೆ ಎಂದು ಹೇಳಿದ್ದಾರೆ. ಈ ಮಾತು ಕೇಳಿದ ನೆಟ್ಟಿಗರು, ಇದು ನಿಜವಾದ ಬೆಸ್ಟ್ ಕಪಲ್ ಅಂದ್ರೆ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ.